ಏನ್ ಮಾವ?
ಚೆಲುವೆ, ಯಾಕಾರ ಇಬ್ರು ಕೆಲಸ ಮಾಡ್ತೀನಿ ಕಾಣೆ.
ಯಾಕೆ ಮಾವ ಏನಾಯ್ತು?
ನಾ ಮಾಡ್ತಾ ಮದುವೆ ಮದುವೆಗಳು ಒಂದಾರ ನಡ್ತಿದಾವ.
ಎಲ್ಲ ಕೊಡಿ.
ಎಲ್ಲ ಹೆಣ್ಣುಗಳು ದಿಕ್ಕಾಪಾಲಾಗಿ ದಿಕ್ಕೆಟ್ಟಾಗಿ ನಿಂತವೆ. ಎಲ್ಲ ಹೆಣ್ಣು ಗಂಡು ಅವ್ರ ಅಪ್ಪ ಅಮ್ಮದಿರು ಸಂಬಂಧಿಕರು ಬಾಯಿ ಬಂದಂಗೆ ಚೀ ಮಾರಿ ಆಗ್ತಾ ಕೂತಾರೆ.
ಅಲ್ಲ ಮಾವ, ಮತ್ತೆ ನೀನೇನು ಬೀದಿಲ್ ಬಿದ್ದಿರೋ ಭಿಕ್ಷುಕರನ್ನ, ಆ ಆ ಕಳ್ಳರನ್ನ, ಪಿಕ್ ಪಾಕೆಟ್ ಮಾಡೋರ್ನ ಎಲ್ಲಾರ್ನು ಕರ್ಕ ಬಂದ್ಬಿಡ್ತೀಯ. ಇವ್ರು ದೊಡ್ಡ ಶ್ರೀಮಂತರು, ಲಕ್ಷಾಧಿಪತಿ, ಕೋಟ್ಯಾಧಿಪತಿ ಅಂತ ಪಾಪ ಆ ಹೆಣ್ಮಕ್ಳಿಗೆ ಮದ್ವೆ ಮಾಡ್ಕೊಟ್ಬಿಡ್ತೀಯ. ಮೂರೇ ದಿನಕ್ಕೆ ಆ ಹೆಣ್ಮಕ್ಳೆಲ್ಲ ಬೀದಿಗೆ ಬೀಳ್ತಾವೆ. ಅವ್ರ ಅಪ್ಪ ಅಮ್ಮ ಆಗಿರೋದಕ್ಕೆ ಸುಮ್ನೆ ಬಿಟ್ಟಿದ್ದಾರೆ. ನನ್ನಂತವಳು ಏನಾದ್ರೂ ಆಗಿದ್ರೆ ಕಾಲಲ್ಲಿರೋ ಮೆಟ್ ತಗೊಂಡು ನೆತ್ತಿ ಕೂದ್ಲು ಉದ್ರ ಮಟ್ಕೆ ಪಟ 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 ಅಂತ ಹೊಡೆದ್ ಬಿಡುವೆ.
ಏನು ಚಿನ್ನಿ ಈ ರೀತಿ ಮಾತಾಡ್ತಾ ಇದೀಯಾ?
ಕನ್ನಡ.
ನಿಮ್ಮ ಬಾಯಲ್ಲಿ ಎಂತ ದೊಡ್ಡ ಮಾತಾ?
ಹ್ಮ್ ಇನ್
ನಾನು ಸಾಕಿದ್ದಕ್ಕೂ ನಿನ್ ಸಾರ್ಥಕವಾಯ್ತು.
ಆಯ್ತು ಬಿಡು ಮಾವ, ಸುಮ್ನೆ ತಮಾಷೆಗೆ ಹಾಗಂದೆ. ನೀನಲ್ದೆ ನನಗೆ ಇನ್ಯಾರ ಮಾವ ದಿಕ್ಕು? ನೀನೇ ಅಲ್ವಾ ಮಾವ ನನಗೆ ದಿಕ್ಕು.
ಚೆಲುವೆ, ಈ ಹಳ ಜನಕ್ಕೆ ಒಳ್ಳೇದು ಮಾಡಿದ್ರು ಮಾತು, ಕೆಟ್ಟದ್ದು ಮಾಡಿದ್ರು ಮಾತು,
ಹ್ಮ್ ಹ್ಮ್ ಹೌದೌದು
ಎಲ್ಲ ಜನ ಈಗ ಬೈತಾ ಇರ್ತಾರೆ. ಇದಕ್ಕೆಲ್ಲ ತಲೆಗೆಡ್ಸ್ಕೊ ಹೋದ್ರೆ ಜೀವನ ಮಾಡ್ದಂಗೆ ಚೆಲುವೆ.
ಹೌದೌದು.
ಎಷ್ಟು ಬರುತ್ತೆ ಅಷ್ಟು ಕಿತ್ಕೊಂಡು ಆರಾಮಾಗೆ ಇಬ್ರು ಮದುವೆಯಾಗಿ ಆರಾಮಾಗಿ ಇದ್ಬಿಡ ಬಾ ಚೆಲುವೆ.
ಹಾ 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 ಓ ಸರಿ, ಮತ್ತೆ ಗಜನ್ ತರ ನೀನು ಯಾರ ಮನೆನಾದ್ರೂ ಹಾಳಾಗೋಗ್ಲಿ, ನನ್ನ ಅಡಿಪಾಯ ಮಾತ್ರ ಭದ್ರಾಗಿರ್ಲಿ ಅನ್ನೋ ತರ ಪೈಕಿ ನೀನು ಅಲ್ವಾ ಮಾವ?
ಹೌದು ಚೆಲುವೆ,
ಹಾ
ಮೊದಲು ನಾವು ಚೆನ್ನಾಗಿರ್ಬೇಕು ಚೆಲುವೆ,
ಹಾ
ಅನಂತರ ಬೇರೆ ಬೇರೆ ಯೋಚನೆ ಮಾಡ್ಬೇಕು ಚೆಲುವೆ.
ಸರಿ ಆಯ್ತು ಬಿಡು.
ನನ್ನ ಹತ್ರ ಬೇಕಾದಷ್ಟು ಹಣ ಇದೆ, ನಾವು ಇನ್ನೂ ಕಾಯೋದು ಬೇಡ ಚೆಲುವೆ.
ಹಾ ಹಾ
ಇಬ್ರು ಹೋಗಿ ಮದುವೆ ಮಾಡೋಣ ಬಾ ಚೆಲುವೆ.
ಮ ಮದ್ವೆಯಾ ಈಗ್ಲಾ? ಅಯ್ಯಯ್ಯೋ, ಮದ್ವೆಗೆ ಏನ್ ಆತ್ರ ಬಿಡು ಮಾವ, ನಿಧಾನಕ್ಕಾಗವ.
ಹಂಗನ್ಬೇಡ, ನಾನು ಬೆಳಿಬೆಲ್ಲ.
ಮಾವ ಈಗ ಒಂದೆರಡು ದಿನ ಟೈಮ್ ಕೊಡು, ಆಮೇಲೆ ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ನಿನಗೆ.
ಮೊದಲು ಮದುವೆ ಮಾಡ್ಕೊಬಿಡುವ, ಆಮೇಲೆ ಕೂತ್ಕೊಂಡು ಯೋಚನೆ ಮಾಡು ಚೆಲುವೆ.
ಹಾ ಓ, ಇವನು ಯಾಕೋ ಬಿಡ ಮಟ್ಟಿಗೆ ಕಾಣ್ತಾ ಇಲ್ವಲ್ಲ, ಏನ್ ಮಾಡೋದು ಮಾವ? ನಿನಗೊಂದು ವಿಷಯ ಗೊತ್ತಿಲ್ಲ ಅಲ್ವಾ ಮಾವ? ನಾವಿಬ್ರು ಮದ್ವೆ ಆಗೋದಕ್ಕೆ ದಿನ ಚೆನ್ನಾಗಿದ್ಯಾ ಅಂತ ಪುರೋಹಿತ್ರ ಹತ್ರ ಹೋಗಿದ್ನಾ. ಅವ್ರು ಏನಂದ್ರು ಗೊತ್ತಾ? ಈ ವರ್ಷದಲ್ಲಿ ಏನಾದ್ರೂ ಮದ್ವೆ ಆಗ್ಬಿಟ್ರೆ ಮದ್ವೆ ಆಗಿದ್ ಮೊದಲನೇ ರಾತ್ರಿಲೇ ನನಗೆ ತಾಳಿ ಕಟ್ಟಿರೋ ಗಂಡ ಪಟ್ಟಂತ ನೆಗದ್ ಬಿದ್ದೋಯ್ತಾನಂತೆ. ಅದಕ್ಕೆ ಮಾವ ಈ ವರ್ಷ ಬೇಡ, ಮುಂದಿನ ವರ್ಷ ಆಗೋಣ.
ಚಿನ್ನ ಅಲ್ಲಿಗೆ ತರಿಸಿ ಚಿನ್ನ.
ಆ
ಸೋಪ್ನ ರಾತ್ರಿ ಹೊತ್ತು ಮಾಡ್ತೀನಿ ತಾನೆ ಸಾಯೋದು, ಆಗ್ಲೂ ಸೋಪ್ನ ಮಾಡ್ಕೊಳ್ಳೋಣ.
ಆ ನೀನ್ ಎಂತ ಬರ್ಗೆಟ್ ನನ್ ಮಗ ಇರ್ಬೇಕು ಹೇಳು ಮತ್ತೆ. ಮಾವೋ ಆಗ್ಲೂ ಮಾಡ್ಕೊಂಡ್ರು ರಾತ್ರಿ ಮಾಡ್ಕೊಂಡ್ರು ಸೋಬ್ನ ಸೋಬ್ನುವೆ, ಒಟ್ನಲ್ಲಿ ನೀನ್ ನಿಗ್ರಕೊಳ್ಳೋದಂತೂ ಗ್ಯಾರಂಟಿ.
ಚೆಲುವೆ, ಈ ಬ್ರೋಕರ್ ಸಿದ್ದಂಗೆ ರೀಲ್ ಬಿಡ್ತಾ ಇದೀಯಾ? ಅದು ಸುತ್ಕೊಳ್ಳಿಕ್ಕೆ ನಾನು ರೆಡಿ ಇಲ್ಲ.
ಇಲ್ಲ ಮಾವ, ನಾನು ಹೇಳ್ತಾರ ಸತ್ಯ ಮಾವ. ಯಾಕೆ ನಿನ್ ಮೇಲೆ ಆಣೆ ಮಾಡ್ಲಾ ಹೇಳು? ಆಣೆ ಮಾಡ್ಲಾ ಮಾವ? ಮಾಡ್ಲಾ ಹೇಳು? ಕೈ ಇಟ್ರೆ ಹಂಗೆ ಕುಸ್ತೋಯ್ತೀಯ ಅಷ್ಟೇ, ಅದಕ್ಕೆ ಆಣೆ ಮಾಡ್ತಾ ಇಲ್ಲ.
ಹೇಳ್ತಾ ಇರೋದು ನಿಜನ ಚೆಲುವೆ?
ಹ್ಞೂ ಕಣ್ಮವ, ನನ್ಗಿರೋದು ಯಾರು ಮಾವ, ನೀನೊಬ್ನೇ ತಾನೆ. ನಿನ್ ಮೇಲೆ ನಾನು ಪ್ರಾಣನೇ ಇಟ್ಟಿದ್ದೀನಿ ಮಾವ. ನೀನ್ ಪಟ್ಟಂತ ನಿಗ್ರಕೊಬಿಟ್ರೆ ನಾ ಏನ್ ಮಾಡೋಣ ಹೇಳು ಮಾವ.
ಅಲ್ಲ ನನ್ನ ಬಂಗಾರ,
ನೀನ್ ಯಾಕೆ ಅತ್ತಗೆ ನೋಡ್ತೀಯ, ಇತ್ತಗೂ ನೋಡು ಒಸಿ.
ಈ ಸಿದ್ದನ ಅಷ್ಟೊಂದು ಪ್ರೀತಿ ಮಾಡ್ತಾ ಇದೀಯ ಬಂಗಾರ.
ಅಯ್ಯೋ ಸಿಕ್ಕಾಪಟ್ಟೆ ಮಾವ, ನೀನ್ ತಿಳ್ಕೊಳಕ್ಕೆ ಸಾಧ್ಯ ಇಲ್ಲ, ಅಷ್ಟು ಲವ್ ಮಾಡ್ತೀನಿ ನಿನ್ನ.
ಬಾಂಗಡಿಯೋ. ಬಾ.